ನಾವು ಅಣ್ಣೆ ಸೊಪ್ಪಿನ ಪ್ರಯೋಜನಗಳನ್ನ ನೋಡ್ಕೋಬೇಕು, ತಿಳ್ಕೊಬೇಕು ಅಂದರೆ ಆಗಿನ ಕಾಲದವ್ರ ಹತ್ರನೇ ತಿಳ್ಕೊಬೇಕು. ಯಾಕಂದರೆ ಅವರೆಲ್ಲ ಏನು ಹೇಳಿದಾರೋ ಇವಾಗ ನಾವು ಅದನ್ನು ಗೂಗಲ್ ಮಾಡಿ ನೋಡ್ತಾ ಇದ್ದೀವಿ ಅಷ್ಟೇನೆ. ಆದರೂ ಒಂದು ಸಲ ಹೇಳ್ತೀನಿ, ಈ ಅಣ್ಣೆ ಸೊಪ್ಪು ಬಂದು ನಮ್ಮ ಆರೋಗ್ಯಕ್ಕೆ ಸಂಜೀವಿನಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂದರೆ ಇದು ಜೀರ್ಣಕ್ರಿಯೆನ ಸುಧಾರಿಸುತ್ತೆ, ಹಾಗೆ ರಕ್ತದಲ್ಲಿರುವಂಥ ಹಿಮೋಗ್ಲೋಬಿನ್ ಲೆವೆಲ್ನ ಹೆಚ್ಚಿಗೆ ಮಾಡುತ್ತೆ, ನಮ್ಮ ಚರ್ಮದ ಕಾಂತಿನ ಹೆಚ್ಚುತ್ತೆ, ಹಾಗೆ ಬೆಳೀತಾ ಇರುವಂಥ ಮಕ್ಳಿಗೂ ತುಂಬ ಒಳ್ಳೆಯದು. ಗರ್ಭಿಣಿ ಸ್ತ್ರೀಯರಿಗಂತೂ ಕೊಟ್ಟರಂತೂ ಇದು ಮಕ್ಕಳು ಮಕ್ ಹೊಟ್ಟೆಲಿರೋ ಮಕ್ಕಳಿಗೆ ತುಂಬಾ ಹೆಚ್ಚು ಹೆಚ್ಚು ಪೋಷಕಾಂಶಗಳನ್ನ ನೀಡುತ್ತೆ. ಹಾಗೆ ಇದು ಕಿಡ್ನಿಯಲ್ಲಿರುವಂಥ ಕಲ್ಲನ್ನು ಕೂಡ ಕರಗಿಸೋದಕ್ಕೆ ಒಂದು ರಾಮಬಾಣ ಅಂತಲೇ ಹೇಳ್ಬೋದು ಈ ಅಣ್ಣೆ ಸೊಪ್ಪು. ಇಂಥ ವಿಶೇಷವಾದ ಗುಣಗಳನ್ನು ಹೊಂದಿರುವಂಥ ಅಣ್ಣೆ ಸೊಪ್ಪಲ್ಲಿ ಇವತ್ತು ಮಜ್ಜಿಗೆ ಸಾರನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. Welcome back to my YouTube channel Kannadathi Kairuchi twenty four. ನನ್ನ ಫ್ರೆಂಡ್ ಮನೆಯಲ್ಲಿ ಅಣ್ಣೆ ಸೊಪ್ಪನ್ನು ತಂದಿದ್ರು. ಅಣ್ಣೆ ಸೊಪ್ಪಿನ ಮೊಸರು ಸಾರು ಅವ್ರು ಮಾಡ್ತಾ ಇದ್ದಂತೆ, ಮಜ್ಜಿಗೆ ಸಾರು ಹೆಂಗೆ ಮಾಡೋದು ಅಂತ ಕೇಳಿದ್ರು. ಹೇಳಿದ್ದಕ್ಕೆ ಅಯ್ಯೋ ನಂಗೆ ಹಂಗೆಲ್ಲ ಮಾಡೋಕ್ಕೆ ಬರಲ್ಲ, ಒಂದ್ಸಲ ನೀನೇ ಬಂದು ತೋರಿಸ್ಕೊಟ್ಬಿಡು Lakshmi ಅಂತ ಹೇಳಿದ್ರು. ಇವರೇ ನನ್ನ ಫ್ರೆಂಡು ಸತ್ಯ ಅಂತ, ನೀವು ನೋಡಿರ್ಬೋದು ಆಲ್ಮೋಸ್ಟ್ ತುಂಬ ವೀಡಿಯೋನಲ್ಲಿ. ಇಲ್ಲಿ ನೋಡಿ ಅವರು ಅಣ್ಣೆ ಸೊಪ್ಪನ್ನ ತಂದಿದ್ರು. ಸ ನೀಟ್ ನಾನು ಹೋಗಿ ಅಲ್ಲಿ ನೀಟಾಗಿ ಅದನ್ನೆಲ್ಲ ವಾಶ್ ಮಾಡಿಕೊಂಡೆ. ಒಂದು ಸಲ ತೋರಿಸ್ಕೊಡು, ನಾನು ನೆಕ್ಸ್ಟ್ ಸಲ ನಾನೇ ಮಾಡ್ಕೊತೀನಿ ಅಂತ ಹೇಳಿದ್ರು. ಮತ್ತು ಮಾಡಿದ್ಮೇಲಂತೂ ತುಂಬ ಚೆನ್ನಾಗಿದೆ ಅಂತ ಒಳ್ಳೆ ಕಮೆಂಟ್ ಕೊಟ್ಟರು. Thank you ಸತ್ಯಕ್ಕ. ಇಲ್ಲಿ ಟಮ್ ಇದು ಅಣ್ಣೆ ಸೊಪ್ಪನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಡೆ ನೀರನ್ನ ಕಾಯೋದಕ್ಕಿಟ್ಟು ಸ್ವಲ್ಪ ಉಪ್ಪನ್ನು ಹಾಕಿ, ಇಲ್ಲಿ ಕಲ್ಲುಪ್ಪನ್ನು ಹಾಕಿ ನಾವು ತೊಳೆದಿಟ್ಟಿರುವಂಥ ಅಣ್ಣೆ ಸೊಪ್ಪನ್ನು ಇಲ್ಲಿ ಆ ಪಾತ್ರೆಗೆ ನಾನು ಸೇರಿಸ್ಕೊಂಡು ಒಂದು ಎರಡರಿಂದ ಐದು ನಿಮಿಷ ಸಾಕು ಇದು ಬೇಯೋದಕ್ಕೆ. ಅಣ್ಣೆ ಸೊಪ್ಪು ಬೇಗ ಬೆಂದ್ಕೊಬಿಡುತ್ತೆ. ಇಲ್ಲಿ ನೋಡಿ ಇಷ್ಟು ಸೊಪ್ಪಿಗೆ ನನಗೆ ಖಾರಕ್ಕೆ ಒಂದು ನಾಲ್ಕು ಐದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಓಕೆನಾ. ಐದು ಹಸಿ ಮೆಣಸಿನ್ಕಾಯಿ ಸಾಕಾಗುತ್ತೆ. ಇಲ್ಲಿ ಒಂದು ದಾರನ ಕಟ್ಟಿ ಹಾಕ್ಕೊಂಡಿದ್ದೀನಿ, ಹಂಗೆ ಹಾಕಿದ್ರೆ ಹುಡ್ಕೋದಕ್ಕೆ ಹಿಂಸೆ ಆಗುತ್ತೆ ಅಂತ ಒಂದು ದಾರನ ಕಟ್ಟಿ ಅದನ್ನು ಕೂಡ ಸೊಪ್ಪಿನ ಜೊತೆಗೆ ಬೇಯಿಸ್ಕೊಂಡು ನೋಡಿ ಒಂದು ಐದು ನಿಮಿಷ ಬೇಯಿಸ್ ಬೇಯಿಸ್ಕೊಂಡ್ರೆ ಸಾಕು. ನೀಟಾಗಿ ಸೊಪ್ಪು ಸೊಪ್ಪು ಹಾಗೆ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈಗ ನಾವಿಲ್ಲಿ ಮೆಣಸಿನ್ಕಾಯಿನ ತೆಗೆದಿಟ್ಕೊಂಡು ಸೊಪ್ಪು ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೊತಾ ಇದ್ವಿ. ಇಲ್ಲಿ ಅಣ್ಣೆ ಸೊಪ್ಪಿಂದ ನೀರನ್ನು ನಾವಿಲ್ಲಿ ಯೂಸ್ ಮಾಡಲ್ಲ, ಓಕೆನಾ. ಇಲ್ಲಿ ನೋಡಿ ಒಂದು ಸ್ಟ್ರೈನರ್ನ ಸಹಾಯದಿಂದ ಇಲ್ಲಿ ಸೊಪ್ಪನ್ನು ನಾನು ಶೋಧಿಸ್ಕೊಂಡಿದ್ದೀನಿ, ಆರೋದಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಇಲ್ಲಿ ಇದಕ್ಕೆ ಇಲ್ಲಿಗೆ ಇದಕ್ಕೆ ಬೇಕಾಗಿರುವಂಥ ಮಜ್ಜಿಗೆನ ರೆಡಿ ಮಾಡ್ಕೊತಾ ಇದೀವಿ ನೋಡಿ. ಇಲ್ಲಿ ಒಂದು ಕಾಲು ಲೀಟ್ರ್ ಆಗುವಷ್ಟು ಮೊಸ್ ಮೊಸರನ್ನ ಇಲ್ಲಿ ಹಾಕ್ಕೊಂಡು ಅದಕ್ಕೆ ಒಂದು ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರನ್ನು ಸೇರಿಸ್ಕೊಂಡು ಇಲ್ಲಿ ಮಜ್ಜಿಗೆನ ನೀಟಾಗಿ ಕಡ್ಕೊತಾ ಇದ್ದೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಜ್ಜಿಗೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸೊಪ್ಪಿಗೆ ಹಾಕಿ ಆಲ್ ಆಲ್ಮೋಸ್ಟ್ ಅದು ಆಗಲೇ ಬೆಂದ್ಕೊಂಡಿದೆಯಲ್ವಾ, ಮಜ್ಜಿಗೆಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ನೋಡಿ ಈ ಕನ್ಸಿಸ್ಟೆನ್ಸಿ ಮಜ್ಜಿಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಅಷ್ಟರಲ್ಲಿ ನೋಡಿ ಸೊಪ್ಪೆಲ್ಲ ನೀಟಾಗಿ ಅದೆಲ್ಲ ಆರ್ಕೊಂಡಿತ್ತು. ಇಲ್ಲಿ ನೀಟಾಗಿ ಅದರೊಳಗಿರೋ ನೀರನ್ನೆಲ್ಲ ನೋಡಿ ಹಿಂಡಿ ತೆಕ್ಕೊತಾ ಇದ್ದೀವಿ. ಆ ನೀರು ಮತ್ತೆ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಚೆಲ್ಲದೇನೆ ಅದು ನೀರು ನೀರೆಲ್ಲ ಮತ್ತೆ ಮಜ್ಜಿಗೆಗೆ ಹಾಕೋಂಗಿಲ್ಲ. ಇಲ್ಲಿ ನೋಡಿ ಸೊಪ್ಪನ್ನೆಲ್ಲ ನೀರೆಲ್ಲ ಹಿಂಡಿ ಈಗ ಮಜ್ಜಿಗೆ ಒಳಕ್ಕೆ ಹಾಕ್ಕೊಂಡು ನೋಡಿ ಈ ಥರ ಕೈಯಲ್ಲೇ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆ ಸೊಪ್ಪೆಲ್ಲ ಮಜ್ಜಿಗೆಗೆ ಹಿಡ್ಕೋಬೇಕು, ಓಕೆನಾ. ಮಜ್ಜಿಗೆ ಇದೆಲ್ಲ ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಅದನ್ನು ಸ್ವಲ್ಪ ಹಿಂಡಿ ಎತ್ತಿಟ್ಕೊಳ್ಳೋದಷ್ಟೇ ಸೊಪ್ಪನ್ನು. ಇದು ನೆಂಚ್ಕೊಳ್ಳೋದಕ್ಕಾಗುತ್ತೆ. ಇದಕ್ಕೆ ಒಗ್ಗರಣೆ ಹಾಕ್ಕೋಬೋದು, ನಂಗೆ ಒಗ್ಗರಣೆ ಹಾಕಿದ್ರೆ ಇಷ್ಟ ಆಗಲ್ಲ. ಸೊ ಅದರಿಂದ ನಾನು ಹೀಗೆ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಅವರು ಕೂಡ ಅದೇ ಅದೇ ರೀತಿ ತಿನ್ನೋದಕ್ಕೆ ತುಂಬ ಇಷ್ಟಪಟ್ಟರು ನನ್ನ ಫ್ರೆಂಡು ಕೂಡ. ಇಲ್ಲಿ ಮಜ್ಜಿಗೆನ ನೋ ಮಜ್ಜಿಗೆಯಿಂದ ಸೊಪ್ಪನ್ನು ಸಪ್ರೇಟ್ ಮಾಡಿಕೊಂಡು ಅದಕ್ಕೊಂದು ಸೂಪರ್ ಇರುವಂಥ ಮಜ್ಜಿಗೆ ಸಾರಿಗೊಂದು ಮಸಾಲೆ ಹೇಳ್ಕೊಡ್ತೀನಿ. ಇಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗ್ದು ನೋಡಿ ಈ ಥರ ಹಾಕ್ಕೊಂಡು, ಇಲ್ಲಿ ಐದು ಹಸಿಮೆಣ್ಸಿನ್ಕಾಯಿ ಬೇಯಿಸ್ಕೊಂಡಿದ್ವಲ್ಲ ಆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡು, ಇನ್ನೇನು ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಮಜ್ಜಿಗೆನೇ ಹಾಕ್ಕೊಳ್ಳಿ, ನೀರು ಮಾತ್ರ ಹಾಕೋಕ್ಕೋಗ್ಬೇಡಿ, ಓಕೆನಾ. ಇಲ್ಲಿ ಮಜ್ಜಿಗೆನೇ ಕಡ್ಕೊಂಡಿರ್ತೀವಲ್ಲ, ಆ ಮಜ್ಜಿಗೆನ ಹಾಕ್ಕೊಂಡು ನೀಟಾಗಿ ಇದು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ನುಣ್ಣಗೆ ಬೇಡ, ಜಸ್ಟ್ ತರ್ತರಿಯಾಗಿ ಮಾಡಿಕೊಂಡ್ರೆ ಸಾಕು, ಓಕೆನಾ. ನೋಡಿ, ಮಿಕ್ಸಿ ಮಾಡ್ಕೊಂಡಿರೋವಂಥ ಪೇಸ್ಟನ್ನ ಇಲ್ಲಿ ಮಜ್ಜಿಗೆ ಒಳಗೆ ಹಾಕ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಮಾಡ್ಕೊ ಮಾಡಿಕೊಂಡ್ರೆ ಮಜ್ಜಿಗೆ ಸಾರು ರೆಡಿ ಆಯಿತು. ಇಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನ್ನಿಸ್ತು, ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪನ್ನ ಇಲ್ಲಿ ಸೇರಿಸ್ಕೊತಾ ಇದ್ದೀವಿ. ಉಪ್ಪು ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಸೊಪ್ಪೆಲ್ಲ ಹಿಂಡಿ ಸಪ್ರೇಟಾಗಿ ಮಜ್ಜಿಗೆನ ತೆಗೆದಿಟ್ಕೊಂಡಿದ್ದೀವಿ. ಹಾಗೆ ಸೂಪರಾಗಿರುವಂಥ ಮಜ್ಜಿಗೆ ಸಾಂಬಾರು ರೆಡಿ ಆಯಿತು. ನಿಜವಾಗ್ಲೂ ಈ ಮಜ್ಜಿಗೆ ಸಾರು ಇವಾಗ ನೋಡ್ತಾ ಇರೋ ಬಾಯಲ್ಲಿ ನೀರು ಬರುತ್ತೆ. ಮುದ್ದೆ, ಅನ್ನ, ಚಪಾತಿ ಎಲ್ಲದಕ್ಕೂ ಕೂಡ, ರೊಟ್ಟಿ ಎಲ್ಲ ಕೂಡ ತಿನ್ಬೋದು ಈ ಮಜ್ಜಿಗೆ ಸಾರಲ್ಲಿ. ಅಷ್ಟು ಅಲ್ಟಿಮೇಟಾಗಿರುತ್ತೆ. ಇದ್ರ ಪ್ರಯೋಜನಗಳು ಹಾಗೆ ಇದ್ರ ಪ್ರಾಮುಖ್ಯತೆನ ತಿಳ್ಕೊಬೇಕು ಅಂದರೆ ಹಳೇ ಕಾಲದ ತಲೆಗಳ ಹತ್ರನೇ ತಿಳ್ಕೊಬೇಕು. ನನಗೆ ಗೊತ್ತಿರೋ ಅಷ್ಟು ನಾನು ನಿಮ್ಗೆ ಹೇಳಿದ್ದೀನಿ. ತುಂಬಾ ಹೆಲ್ತ್ ಬೆನಿಫಿಟ್ ಇರುವಂಥ ಈ ಅಣ್ಣೆ ಸೊಪ್ಪನ್ನು ಎಲ್ಲಿ ಸಿಕ್ಕಿದ್ರು ಯಾವಾಗ ಸಿಕ್ಕಿದ್ರು ವೀಕ್ಲಿ ಒನ್ಸ್ ಆದರೂ ವಾರಕ್ಕೆ ಒಂದ್ಸತಿ ನಾವು ತಿನ್ನಿ. Thank you so much. Love you all. Take care. Bye bye.